ಸಮಾರೋಪ ಕಾರ್ಯಕ್ರಮದಲ್ಲಿ ನಮ್ಮ ಒಂದು ವಿನಂತಿ ಮೇರೆಗೆ ಚಾರ್ಟರ್ಡ್ ಅಕೌಂಟೆಂಟ್ ಆಗಿರ್ತಕ್ಕಂಥ, ನಮ್ಮ ಸಂಯುಕ್ತ ಸಹಕಾರಿಯ ಹಿತೈಷಿಯೂ ಆಗಿರ್ತಕ್ಕಂಥ, ಆಡಿಟರೂ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಧುಕರ್ ಹೆಗ್ಡೆ ಅವರು ಆಗಮಿಸಿದ್ದಾರೆ. ಶ್ರೀಮಾನ್ಯ ಮಧುಕರ್ ಹೆಗ್ಡೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಸರ್, ಬನ್ನಿ ಸರ್. ಎಲ್ಲರಿಗೂ ನಮಸ್ಕಾರ. ಈ ತರಬೇತಿ ಕಾರ್ಯಕ್ರಮದ ಬಗ್ಗೆ ಮೊದಲಿಗೆ ತಮ್ಮ ಅನಿಸಿಕೆಯನ್ನು ಹೇಳಲಿದ್ದಾರೆ ನಂದಕಿಶೋರ್, ಮಾನ್ವಿ ಪಟ್ಟಣ ಸೌಹಾರ್ದ ಸಹಕಾರಿ ಬ್ಯಾಂಕ್, ರಾಯಚೂರು ಅವರಿಂದ.
ಸರ್, ಎಲ್ರಿಗೂ ನಮಸ್ಕಾರ. ಬೆಳಗ್ಗೆಯಿಂದ ಎಲ್ಲ ಬೇರೆ ಬೇರೆ ವಿವಿಧ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಸಿಂದ ಮ್ಯಾನೇಜರು ಆಯಿತು, ಬೇರೆ ಸಿಬ್ಬಂದಿ ವರ್ಗದವರೆಲ್ಲ ಬೆಳಗ್ಗೆಯಿಂದ ಪಾಪ ಕೂತಿದ್ದೀರಾ. I won't take much time. And ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಫೆಡರೇಷನ್ ಎಲ್ಲ ಗಣ್ಯರಿಗೂ ನನ್ನ ವಂದನೆಗಳನ್ನು ತಿಳಿಸುತ್ತಾ, ಮಾರ್ನಿಂಗಿಂದ ಫೋರ್ ಸೆಷನ್ಸ್ ಆದವು. It was all overall good. ಒಂದೊಂದು ಸೆಷನ್ ಬಗ್ಗೆ ಮಾತಾಡಬೇಕು ಅಂತಂದರೆ, ಆರ್ ಎಸ್ ಪ್ರಕಾಶ್ ಸರ್ ಅವ್ರದ್ದು ಸೆಷನ್ ವಾಸ್ ಗುಡ್. ಮ್ಯಾನೇಜರ್ದು ಔಟ್ಲುಕ್ಕು, ಬ್ರಾಂಚ್ ಅಪ್ರೋಚು, ಆಮೇಲೆ ಆಪ್ರೇಷನ್ಸು ಆ್ಯಂಡ್ ಅಟೈರ್ ಎಂತ, ಯಾವ ಥರ ಡ್ರೆಸ್ ಹಾಕೋಬೇಕು, ನೀವೇ ಸಿಂಬಾಲ್, ಮಾರ್ಕೆಟಿಂಗ್ ಸಿಂಬಾಲ್ ಬ್ರ್ಯಾಂಚ್ಗೆ, ಈ ಥರ ಇರುತ್ತೆ. ನೆಕ್ಸ್ಟ್ ಗುರುಸ್ವಾಮಿ ಸರ್ದು ಮಾತ್ರ ಭಾಳ ಎಕ್ಸಲೆಂಟ್ ಆಗಿತ್ತು session. I really we all enjoyed it, I think so. So ಅವ್ರದ್ದು informative standup comedy show ಥರ ಇತ್ತು. ಫ್ರ್ಯಾಂಕ್ಲಿ ಸ್ಪೀಕಿಂಗ್, ಸ್ವಲ್ಪ ಹಾಸ್ಯಬದ್ಧವಾಗಿ ಎಲ್ಲರನ್ನೂ ನಗಿಸ್ತಾ, ಎಲ್ಲರನ್ನೂ ಕೇಂದ್ರೀಕೃತವಾಗಿ ವಿಷಯದ ಬಗ್ಗೆ ತೊಗೊಂಡೋದ್ರು. That was really very attractive of him. Next K Vikas sir ಮಾತಾಡಿದರು ಸೈಬರ್ ಸೆಕ್ಯೂರಿಟಿ ಬಗ್ಗೆ, which is a day to day process. ಹಾಗೆ ಹೇಳೋದಾದರೆ, ಒಂದು ಹೆಜ್ಜೆ ಸುರಕ್ಷಿತ ಕಡೆಗೆ ಅಂತಂದು, ಹೋಗಬೇಕಾದ್ರೆ ಲಾಕ್ ಮಾಡ್ಕೊಂಡು ಹೋಗೋದು, ನಿಮ್ಮದೆಲ್ಲ ಪಾಸ್ವರ್ಡ್ಸ್ ಎಲ್ಲ ಸ್ವಲ್ಪ ಸೆಕ್ಯೂರ್ ಆಗಿ ಇಟ್ಕೊಳ್ಳೋದು, ಇದೆಲ್ಲ it was good actually. ಅವ್ರದ್ದು ಭಾಳ ಚೆನ್ನಾಗಿತ್ತು ಸೆಷನ್ನು. ಸ್ವಲ್ಪ ಇನ್ನೂ ಡೆಪ್ತಾಗಿ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅನಿಸಿತ್ತು, ಬಟ್ ಅವ್ರಿಗೇನೋ ಕಾಲಾವಕಾಶ ಕೊಡಲಿಲ್ಲ ಸರ್ಗೆ. But overall it was good, sir. And next Darshan Nuggehalli sir, ಅವ್ರದ್ದು ಸೆಷನ್ ಚೆನ್ನಾಗಿತ್ತು. ಆ, ಆ, ಇದು ಅವ್ರ ಎಕ್ಸ್ಪೀರಿಯನ್ಸಸ್ ಎಲ್ಲ ಹೇಳಿದರು. ಅಲ್ಲೆಲ್ಲ ಕೆಲಸ ಮಾಡಿ ಬಂದಿದ್ದು, ಡಿಫ್ರೆಂಟ್ ಡಿಫ್ರೆಂಟ್ ಹರ್ಡಲ್ಸು, ಟಾಸ್ಕ್ ಎಲ್ಲ ಅವ್ರು ಎದುರಿಸ್ಬಿಟ್ಟು he's a successful banker and retired. ಎಲ್ಲ ಸೆಷನ್ಸು ನನ್ನ ನನ್ನ ತಕ್ಕ ಮಟ್ಟಿಗೆ overall it was good. But ಇನ್ನೂ ಹೇಳೋದಾದರೆ, ಫೆಡ್ರೇಷನ್ ಕಡೆಯಿಂದ ರಿಕ್ವೆಸ್ಟ್ ಮಾಡೋದಾದರೆ, ಸ್ವಲ್ಪ ಬ್ರ್ಯಾಂಚ್ ಮ್ಯಾನೇಜರ್ಸು ಈ ಮಾರ್ಚಲ್ಲಿ ರಿಕವರಿ ಬಗ್ಗೆ ಸ್ವಲ್ಪ ಡೇ ಟು ಡೇ ಲೈಫಲ್ಲಿ ಏನು ತೊಂದರೆಗಳು ಅನುಭವಿಸ್ತಾರೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಡೀಪ್ ಸೆಷನ್ ತೊಗೊಂಡ್ರೆ it would be helpful. Like Okay, like door to door customer reach ಆಗೋದು ಅಥವಾ ಎನ್ ಪಿ ಎ ಸಾಲ ಬರಲಾರ್ದ ಕೇಸ್ ಹಾಕುವಂಥದ್ದು, ಆಮೇಲೆ A B N, SARFAESI I, D R T, Sauharda act cases, ಸ್ವಲ್ಪ ಇದ್ರ ಬಗ್ಗೆ ಏನಾಗಿದೆ, ರಿಕವರಿ ಭಾಳ ತುಂಬ ಕಷ್ಟ ಸರ್. ನಮ್ಗೆ ಒಂದೊಂದು ಸರಿ ಅನಿಸುತ್ತೆ, ಈ ಮಾರ್ಚ್ ಸಮ್ಮರ್ನಲ್ಲಿ ಯಾಕೆ ಬರ್ತದೆ ಅಂತ ಅನಿಸುತ್ತೆ. ಬಿಸಿಲಲ್ಲಿ ಕಸ್ಟಮರ್ ಸಿಗಲ್ಲ, ಅರ್ಲಿ ಮಾರ್ನಿಂಗ್ ಹೋಗಬೇಕು. So day to day task ಬಗ್ಗೆ ಒಂದು ಸ್ವಲ್ಪ ಒಂದು ಒಳ್ಳೆ ಸೆಷನ್ ತೊಗೊಂಡ್ರೆ it would be helpful. Thank you one and all, thank you so much.
ಈಗ ಮುಂದಿನ ಪ್ರತಿನಿಧಿ ಲಕ್ಷ್ಮೀ ದೇವಿಯವರು, ಸುಕೋ ಸೌಹಾರ್ದ ಸಹಕಾರಿ ಬ್ಯಾಂಕ್ ನಿಯಮಿತ, ಸಿಂಧನೂರು ಬ್ರಾಂಚ್ ಇಂದ.
ಇವತ್ತು ನಮ್ಗೆ ಅದ್ರದ್ದು ಅವೇರ್ನೆಸ್ ಇನ್ನೂ ಜಾಸ್ತಿ ಆಯ್ತು. ಅದಕ್ಕಾಗಿ ಎಲ್ಲ ಶ ಫ್ಯಾಕಲ್ಟೀಸ್ಗೂ ಮತ್ತು ಸೌಹಾರ್ದ ಇವ್ರಿಗೂ ಕೂಡ ನನ್ನ ಅತ್ಯಂತ ಧನ್ಯವಾದಗಳಂತ.
ಈಗ ಗುರುಪ್ರಸಾದ್ ಅವರು, ಶ್ರೀ ಚರಣ್ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ನಿಯಮಿತ, ಬೆಂಗಳೂರು ಇವರಿಂದ.
ಸೌಹಾರ್ದ ಅಂತ ಹೇಳೋದು ನಮ್ಮ ಖುಷಿ ಅಂತಂದರೆ ನಮ್ಮಿಂದ ಎಲ್ಲರೂ, ಎಲ್ಲರಿಂದ ನಾವು. ಸೊ ನೀವು ಅದನ್ನು ಖಂಡಿತ ಅಕ್ಷರಶಃ ಪಾಲಿಸಿದ್ದೀರ. ಟ್ರೈನಿಂಗ್ ಸೆಷನಿಂದ ಹಿಡಿದು, ಊಟದಿಂದ ಹಿಡಿದು, ನಮ್ಮ ಇದು ಅಕಾಮಿಡೇಷನಿಂದ ಹಿಡಿದು ಪ್ರತಿಯೊಂದು ಯಾವುದ್ರಲ್ಲೂ ಏನೂ ಇದಿಲ್ಲ. ನಮಗೆ ನಾಲೆಡ್ಜ್ ಏನಿತ್ತು ಅದ್ರನ್ನ ಇಂಪ್ರೂವ್ಮೆಂಟ್ ಆಗಲಿ, ಅದಕ್ಕೆ ನಮ್ಗೆ ಇದ್ದಿದ್ದಂಥ ಒಂದು ಕೊರತೆ ಏನಿದೆ ಅದನ್ನು ನೀಗಿಸ್ಕೊಳ್ಳೋ ರೀತಿ ಹೇಗೆ, ಮುಂದಕ್ಕೆ ನಾವು ಎಲ್ಲ ನ್ಯಾಷನಲೈಸ್ಡ್ ಬ್ಯಾಂಕ್ ಥರ ಹೇಗೆ ನಾವು ಮುಂದುವರಿಬೇಕು, ನ್ಯಾಷನಲೈಸ್ಡ್ ಬ್ಯಾಂಕಿಗೆ ನಾವು ಹೇಗೆ ಟಕ್ಕರ್ ಕೊಟ್ಟು ನಾವು ಅವ್ರಿಗಿಂತ ಒಂದು ಕೈ ಮೇಲಿದ್ದೀವಿ ಅನ್ನೋದು ತೋರಿಸ್ಬೇಕು ಅನ್ನೋ ರೀತಿಯಲ್ಲಿ ಯಾವ ದಾರಿಲಿ ಹೋಗಬೇಕು ಅನ್ನೋದು ಎಲ್ಲ ಒಂದು ಚಾಚು ತಪ್ಪದಂಗೆ ಖಂಡಿತ ಹೇಳಿದ್ದಾರೆ. ಎಷ್ಟೇ ಆದ್ರೂ ಏನೇ ತಿಂದ್ರೂ ಒಂದು ಊಟ ತಿಂದ್ವಲ್ಲ, ಅದು ತುಂಬ ಖುಷಿ ಆಯಿತು. ಬಾಳೆ ಎಲೆ ಊಟ ಜೊತೆಗೆ ಇಲ್ಲಿ ಬಡಿಸಿದ ಊಟ, ನಮಗೆ ವಿಷಯದ ಊಟನೂ ಜೊತೆಗೆ ಬಾಳೆ ಎಲೆ ಊಟನೂ ಎರಡೂ ಅಚ್ಚುಕಟ್ಟಾಗಿತ್ತು. ಇನ್ನೂ ಬೇಕು ಅನಿಸುತ್ತೆ. ಇನ್ನೂ ಮುಂದಿನ ದಿನಗಳ ಇನ್ನೂ ನಮಗೆ ವಿಷಯ ಆಗಲಿ ಯಾವುದೇ ಆಗಲಿ ನಾವು ಸಜೆಷನ್ ಕೊಡೋಕ್ಕೆ ಎಲ್ಲ ಹೇಳಿರೋರು ಇದೆ, ನಮ್ಮದು ಸಜೆಷನ್ ಇದೆ. ನಾವೇನಿದೆ ಪ್ರಾಕ್ಟಿಕಲ್ ಇದು ಬರೆದು ಕೂಡ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಟ್ರೈನಿಂಗ್ ಸೆಷನ್ಸ್ ಆಗಲಿ ಏನೇ ಇದ್ರೂ we are open to training. Thank you.
ಈಗ ಮುಂದಿನ ಪ್ರತಿನಿಧಿ ಮಧುಚಂದ್ರ ಅವರು, ಸುಕೋ ಸೌಹಾರ್ದ ಸಹಕಾರಿ ಬ್ಯಾಂಕ್ ನಿಯಮಿತ, ಸಿಂಧನೂರು ಬ್ರಾಂಚ್ ಇಂದ.
ನಾವು ಬೆಳಗ್ಗೆ ಬಂದ ತಕ್ಷಣ ಫಸ್ಟ್ ಬಂದ ತಕ್ಷಣ ಟಿಫನ್ ಯೋಚನೆ ಮಾಡ್ತೀವಿ. ಟಿಫನ್ ಸೂಪರ್ ಆಗಿತ್ತು. ಅಲ್ಲಿಂದ ಫಂಕ್ಷನ್ ಹೆಂಗಾಗುತ್ತೆ, ಟಿಫನ್ ಈ ಥರ ಇದೆ, ಫಂಕ್ಷನ್ ಚೆನ್ನಾಗಾಗುತ್ತೆ. ಅದರಲ್ಲೂ ಪ್ರಕಾಶ್ ಅವ್ರು ಹೇಳ್ದಂಗೆ ಪ್ರಯಾರಿಟಿ ಬೇಸ್ ಮತ್ತು ನಾನ್ ಪ್ರಯಾರಿಟಿ ಬಗ್ಗೆ ಭಾಳ ಅನುಕೂಲವಾಗಿ ಹೇಳ್ಕೊಟ್ರು. ನಮಗೆ ಯಾವುದು ಹೌಸಿಂಗ್ ಲೋನ್ ಯಾವುದ್ರಲ್ಲಿ ಪ್ರಯಾರಿಟಿ ಬರುತ್ತೆ, ಯಾವುದು ನಾನ್ ಪ್ರಯಾರಿಟಿಯಲ್ಲಿ ಬರುತ್ತೆ ಅಂತಂದು ಕೂಲಂಕುಷವಾಗಿ ಹೇಳ್ಕೊಟ್ರು. ಇನ್ನು ಗುರು ಗುರುಸ್ವಾಮಿ ಸರ್ ಅಂತೂ ಅವ್ರು ಅವರೇ ಸೆಷನ್ ಬೇಕನ್ನಿಸ್ತದೆ ಹೋಲ್ ಡೇ. ಯಾಕಂದರೆ ಹಾಲು ಜೋಪಾನ ಮಾಡ್ಬೇಕು, ಅದೇ ಥರ ನಮ್ಮ ಡಾಟಾನು ಜೋಪಾನ ಮಾಡ್ಬೇಕಂತ ತಿಳಿಸ್ಕೊಟ್ರು. ಇನ್ನು ಸರ್ ಹೇಳ್ದಂಗೆ ದರ್ಶನ್ ಸರ್ ಅವ್ರದ್ದು ಸೆಷನ್ ತುಂಬ ಚೆನ್ನಾಗಿತ್ತು. ಇಷ್ಟ ನಂದು.
ಬೆಂಗಳೂರಲ್ಲಿ ಇದು ಸೌಹಾರ್ದದಲ್ಲಿ ನಮ್ಗೆ ಏನಾದರೂ ಟ್ರೈನಿಂಗ್ ಇರುತ್ತಂದರೆ ಬಿಫೋರ್ ಹೇಳಿರ್ತಾರೆ ಸರ್. ನಮಗೆ ಒಂದು ಒಂಥರ ಏನೋ ಒಂದು ಖುಷಿ ಸರ್. ಬೆಳಿಗ್ಗೆ ನೈಟ್ ಬಿಟ್ಟಿರ್ತೀವಿ, ಬೆಳಗ್ಗೆ ಬಂದಿರ್ತೀವಿ, ಒಳ್ಳೆ ಟಿಫಿನ್ ಇರುತ್ತೆ, ಊಟ ಇರುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಮಗೇನು ಸೆಷನ್ಸ್ ಏನು ಅರೇಂಜ್ ಮಾಡಿರ್ತಾರೆ ಸರ್, ಆಲ್ಮೋಸ್ಟ್ ಎಲ್ಲರೂ ಏನಿಲ್ಲ ಅಂದ್ರೆ ಒಂದು ಟೆನ್ ಇಯರ್ಸ್ ಮೇಲೆ ಒಂದು thirty forty sixty years forty years ತನಕ ಎಕ್ಸ್ಪೀರಿಯನ್ಸ್ ಇದ್ದವ್ರನ್ನೇ ಕರ್ಕೊಂಬಂದು ಅವರ ವ್ಯಾಲ್ಯೂಬಲ್ ಟೈಮನ್ನು ನಮ್ಮ ನಮ್ಮ ಮುಂದೆ ಇಟ್ಟು ಇವತ್ತಿನ ದಿನದಲ್ಲಿ ಬೆಳಗಿಂದ ಏನು ಕ್ಲಾಸ್ ಆಗಿದೆ ಸರ್, ಆಲ್ಮೋಸ್ಟ್ ಎಲ್ಲವೂ ಚೆನ್ನಾಗಿತ್ತು. ನಮಗೆ ಭಾಳಷ್ಟು ಮನ ಮುಟ್ಟುವಂತೆ ಭಾಳ ಹ್ಯಾಪಿನೆಸ್ ಆಗಿ ಖುಷಿಯಿಂದ ಅಂದರೆ ಗುರುಸ್ವಾಮಿ ಸರ್ ಕ್ಲಾಸ್ ನಮಗೆ ಭಾಳ ತುಂಬ ಚೆನ್ನಾಗಿ ಅನಿಸುತ್ತೆ ಸರ್. ಇವತ್ತು ಈಗಿನ ಕ್ಷಣ ಕೂಡ ಸರ್ ಅವ್ರದ್ದೇ ತಲೆಯಲ್ಲಿ ಓಡಕತ್ತ ಸರ್. ಅಂದರೆ ಹಾಂ ಸರ್, ರಿಯಲಿ ಅಂದರೆ ಪೂರ್ತಿ ಪ್ರತಿಯೊಬ್ಬರು ನಾವು ಮನೇಲಿ ಕುಂತರೆ ಎಲ್ಲ ನಾವೇ ಒಂದು ಅಣ್ಣ ತಮ್ಮರು ಈ ಥರ ಫೀಲಿಂಗ್ ಥರ ಇತ್ತು ಸರ್. ಅವರು ಎಲ್ಲರೂ ಪ್ರತಿಯೊಂದು ಇಲ್ಲಿಂದ ಸ್ಟೇಜ್ ಎಷ್ಟಿದೆ ಸರ್, ಕ್ಯಾಮ್ರಾಮನ್ ಅವ್ರು ಮಾತ್ರ ಬಾವ್ರಿಯನ್ನ ಕವರ್ ಮಾಡೋಕೆ ಮಾತ್ರ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದಾರೆ ಸರ್. ಎಲ್ಲ ಸುಮ್ಮನೆ ಕುಂತಿದ್ದಾರೆ ಸರ್ ಅವ್ರು ಮಾತ್ರ. ಯಾಕಂದ್ರೆ ಆಲ್ಮೋಸ್ಟ್ ಏನಿದೆ ಸ್ಟೇಜ್ ಅಲ್ಲಿವರೆಗೆ ಸರ್ ನನ್ನ ಹತ್ರ ಒಂದು ಎರಡು ಮೂರು ಸಲ ಬಂದಿದೆ ಸರ್ ಅವರು. ಯಾರು ಅವರು ಸ್ಪೆಷಲಿ ಆಲ್ಮೋಸ್ಟ್ ಎಲ್ಲರೂ ಚೆನ್ನಾಗಿ ಹೇಳಿದೆ ಸರ್, ಬಟ್ ಹೈಲೈಟ್ ಆಗಿ ಚೆನ್ನಾಗಿ ಭಾಳ ಮನ ಮುಟ್ಟುವಂತೆ ಅಂದರೆ ಅವ್ರದ್ದು.
ಸಂಯುಕ್ತ ಸಹಕಾರಿಯ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಶರಣಗೌಡ ಜಿ ಪಾಟೀಲ್ ರವರು.
ಸೆವೆನ್ ಡೇಸ್ ಟ್ರೈನಿಂಗ್ ಪ್ರೋಗ್ರಾಮನ್ನು ಯೂಸಲಿ ಬೇಸಿಕ್ ಯಾರು ಜಾಯ್ನ್ ಆಗಿರ್ತಾರೆ ಸೌಹಾರ್ದದಿಂದ ಅಂತಂದರೆ ವಿಕಾಸ ಮತ್ತು ಸುಖದಿಂದ ಹೈಯೆಸ್ಟ್ ಸ್ಟ್ರೆಂತ್ ಬರ್ತಾರೆ. ಉಳ್ಕಿದ ಬೇರೆ ಬೇರೆ ಬ್ಯಾಂಕ್ಗಳಿಂದಲೂ ಸಹ ರೀಸೆಂಟ್ ಯಾರು ಜಾಯ್ನ್ ಆಗಿರ್ತಾರೆ ಅವರಿಗೆಲ್ಲರೂ ಪ್ರೊಬೇಷನರಿ ಆಫೀಸ್ ತಾವು ಅಟೆಂಡ್ ಆಗಿ ಎರಡು ಸಾವಿರದ ಹದಿನೈದರಲ್ಲಿ ಪ್ರತಿ ವರ್ಷನೂ ಸಹ ಅವ್ರ ರಿಕ್ವೆಸ್ಟ್ ಏನಾದರೂ ಇದ್ರೆ ಜೂನಲ್ಲಿ ಮಾಡ್ತೀವಿ, ಇಲ್ಲದ್ರೆ July one to seven that is training program is fixed for basic banking certificate course ಅಂತ ಮಾಡ್ತೀವಿ ಸೆವೆನ್ ಡೇಸು. ಅದ್ರಲ್ಲಿ ಆಲ್ಮೋಸ್ಟ್ ಆಲ್ ಬ್ಯಾಂಕ್ ಅಂದ್ರೆ ಏನು, ಬ್ಯಾಂಕರಿಂದ ಹಿಡಿದು ಸಂಬಂಧಪಟ್ಟ B R act, N I act ಎಲ್ಲವೂ ಸಹ ಸಂಬಂಧಪಟ್ಟ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಸಂಯುಕ್ತ ಸಹಕಾರಿಯಿಂದ ಅದನ್ನು ಮಾಡ್ತದೆ. ಅದು ಹೊರತುಪಡಿಸಿ ಈ ರೀತಿ ತರಬೇತಿ ಕಾರ್ಯಕ್ರಮಗಳು ಮಾಡ್ತವೆ. ಇದರಲ್ಲಿ ಸುಮಾರು ಜನ ಅನೇಕ ವಿಷಯಗಳನ್ನು ಇವತ್ತಿನ ದಿವಸ ತಾವು ಉಲ್ಲೇಖ ಮಾಡಿದಿರಿ. ಬ್ಯಾಂಕ್ ಮ್ಯಾನೇಜರ್ಸಿಗೆ, ಬ್ರಾಂಚ್ ಮ್ಯಾನೇಜರ್ಸಿಗೆ ನಾವು ಹಿಂದೆ ಅಂದ್ಕೊಂಡಿರೋದು ಬೇರೆ ಏನು ರಿಕ್ವೆಸ್ಟ್ ಬಂದಿರೋದಲ್ಲ ಇದು, ಯಾರಾದರೂ ಸಹ ಮಾಡಿ ಅಂತಂತ ಹೇಳಿ ಸಂಬಂಧಪಟ್ಟಾಗಲ್ಲ. ಸಂಯುಕ್ತ ಸಹಕಾರಿನ ಬೇರೆಯವ್ರಿಗೆ ಎಲ್ರಿಗೂ ಮಾಡ್ತೀವಿ. ಯಾಕಂದ್ರೆ ಎಲ್ಲ ಬ್ಯಾಂಕ್ ಡಿಪೆಂಡ್ ಆಗಿರೋದು ಎಲ್ಲ ಬ್ರಾಂಚ್ ನಮ್ಮ ಡೆವಲಪ್ಮೆಂಟ್ ಆಧಾರದ ಮೇಲೆ ನೋಡಿ ಅವರು ಓವರ್ ಆಲ್ ಪ್ರೋಗ್ರೆಸ್ ಅನ್ನ ಮಾಡ್ತಾರೆ. ಬಟ್ ಅವ್ರದ್ದು ಏನಾದರೂ ಸಹ ಚಾಲೆಂಜಸ್ಗಳು ಯಾವ ಥರ ಇದೆ, ಅವ್ರೇನು ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ, ಅವರಿಗೆ ನೀಡು ಅಂತ ಅನ್ನೋದ್ರ ಬಗ್ಗೆ ಕರೆಯೋ ಸಲುವಾಗಿ ಒನ್ ಡೇದನ್ನು ಕರೆದಿದೆ ಇವತ್ತಿನ ದಿವಸ. ಇದು ಆ್ಯಕ್ಚುಲಿ ಒಂದು ಇಂಟ್ರಾಕ್ಷನ್ ಸೆಷನ್ ಮಾಡಿ ಅಂತ ಹೇಳಿದೆವು, ಅದಾದರೂ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಿಮ್ಮ ಜೊತೆಗೆ ನಾಲ್ಕು ಜನ ಮೇಲ್ಗಡೆ ಕೂತ್ಕೊಂಡು ಏನು ಪ್ರಾಬ್ಲಮ್ಸ್ಗಳು ಫೇಸ್ ಮಾಡ್ತಾ ಇದ್ರೆ ಅದು ಪಟ್ಟಿಗಳನ್ನು ಮಾಡಿಕೊಟ್ರೆ ನೆಕ್ಸ್ಟ್ ನಾವು ಟೂ ಡೇಸ್ ಮಾಡೋ ಸಲುವಾಗಿನೇ ಈ ಕಾರ್ಯಕ್ರಮವನ್ನು ಕರೆದಿದೆ. ಬಟ್ ಅದು ಆಗಿಲ್ಲ ಅಂತ ಅನ್ಸುತ್ತೆ. ಆಗಿದೆನಾ? ಯಾರಾದರೂ ಮಾಡಿ ಹೇಳಿದ್ರೆ ಅದು ಚೆನ್ನಾಗಿತ್ತು. ಅದನ್ನೇ ಹೇಳಿದೆ ನಾ ಬೆಳಿಗ್ಗೆ ತಮಗೆ. ಅಥವಾ ಈ ಸೆಷನನ್ನು ಸ್ವಲ್ಪ ಟೈಮ್ ಹೆಚ್ಚಿಗಾಗಿರೋದ್ರಿಂದ ಸೆಷನ್ ಮೂರೇ ಮಾಡಿದ್ರು ಪರವಾಗಿಲ್ಲ, ಟೂ ಟೂ ಅವರ್ಸ್ ಮೂರು ಸೆಷನ್ ಮಾಡ್ತಿದ್ದೇವೆ. ಯೂಸಲಿ ಏನು ಹೇಳ್ತಾರೆ, ಬೇರೆ ನೈಂಟಿ ಮಿನಿಟ್ಸ್ಗಿಂತ ಜಾಸ್ತಿ ಆದರೆ ಅದು ತಲೆಯಲ್ಲಿ ಹೋಗಲ್ಲ, ಆಮ್ಯಾಗ ಹಾಫ್ ಆನ್ ಅವರ್ ಸಂಬಂಧಪಟ್ಟ ಇದಾಗುತ್ತೆ. ಒನ್ ಅವರ್ ಸೆಷನ್ ತೊಗೋಬೇಕು, ಹಾಫ್ ಆನ್ ಅವರ್ ನಿಮ್ಮ ಜೊತೆ ಇಂಟ್ರಾಕ್ಟ್ ಮಾಡಬೇಕು ಅಂತ ಸಂಯುಕ್ತ ಸಹಕಾರಿ ನಮ್ದು ಆಶಯ. ಅವ್ರು ಪೂರ್ತಿ ಒಂದೂವರೆ ಗಂಟೆ ತೊಗೊಂಡ್ರು ಸಹ ಅದರಲ್ಲಿ ಮತ್ತೆ ಕಷ್ಟ ಆಗುತ್ತೆ. ಅದ್ರಲ್ಲಿ ಒನ್ ಅವರ್ ಸೆಷನ್ ತೊಗೋಬೇಕು. ಅಥವಾ ಗುರುಸ್ವಾಮಿ ಅವ್ರ ಸೆಷನ್ ಮಾಡಿದ್ರೆ ಅದು ಲೈವ್ಲಿ ಆಗಿರ್ತದೆ, ನೈಂಟಿ ಮಿನಿಟ್ಸ್ ಪೂರ್ತಿ ಹೋಗುತ್ತೆ.
ಆ ಸೆಷನ್ ಹೇಗೆ ಅಂತಂದ್ರೆ, ನೀವು ಒನ್ ಟೈಮ್ ಕೇಳಿದ್ರೆ ಆಯ್ತು, ಎರಡನೇ ಟೈಮ್ ಕೇಳ್ತಾ ಇದ್ರೆ ಮೊನ್ನೆ ಹೇಳಿದನಲ್ಲಪ್ಪ ಮತ್ತೇನು ಹೇಳ್ತಾನೆ ಸೆಕ್ಯೂರಿಟಿ ನಾಮ್ಸ್. ಸೆಕ್ಯೂರಿಟಿ ನಾಮ್ಸ್ ಹೆಂಗಂತಂದ್ರೆ ಅದು ನಿಮಗೆ ಒಂದ್ಸತಿ ಕೇಳಿದಾಗ ಹತ್ರ ಫಸ್ಟ್ ಟೈಮ್ ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತದೆ. ಸೆಕೆಂಡ್ ಟೈಮ್ ಅದೇ ಹೇಳಕ್ ಹೋದ್ರೆ ಗೊತ್ತಿದ್ದೇನೆ ಹೇಳ್ತಾ ಇದ್ದೇನಲ್ಲ ಅಂತ ಅನ್ಸ್ಬಿಡ್ತದೆ. ಅದ್ರ ಸಲುವಾಗಿ ಅದು ನಾವು ಪ್ರಾಕ್ಟೀಸ್ ಮಾಡಲ್ಲ, ಯಾಕಂದ್ರೆ ಅದು ಗೊತ್ತಿರ್ತದೆ, ಆದರೂ ಸಹ ಸಂಬಂಧಪಟ್ಟ ಗೊತ್ತಿದೆ. ಈ ಎಷ್ಟು ಬಾರಿ ನಾವು ಸಂಬಂಧಪಟ್ಟಂಗೆ ಒಂದು ಪಿ ಡಿ ಎಫ್ ಫೈಲ್ ಬಂದ ತಕ್ಷಣ ಇದು ಹಾರ್ಮ್ಫುಲ್ ಟು you, ಈ ಒಂದು you want to open ಅಂತ ಕೇಳ್ತದೆ. ಆದ್ರೂ ಅದಕ್ಕೆ ಏನೂ ನೋಡಲ್ಲ ನಾವು, ಡೈರೆಕ್ಟ್ ಕ್ಲಿಕ್ ಅಂತ ಒತ್ತಿ ಬಿಡ್ತೇವೆ ತಾನೆ, ಒತ್ತೀವ ಇಲ್ಲ, ಅದು ಗೊತ್ತಿರ್ತದೆ ನಮಗೆ. ಅದು ಗೊತ್ತಿದ್ದು ಸಹ ಸಂಬಂಧಪಟ್ಟಂಗೆ ಮಾಡ್ತೀವಿ. ಅದು ಗೊತ್ತಿದ್ದೇ ಮಾಡದೆ ಸಂಬಂಧಪಟ್ಟ ವಿಷಯಗಳನ್ನೇ ಅನೇಕ ತಿಳಿಸಿರ್ತಾರೆ. ಇದನ್ನ ಇನ್ನೊಂದು ಸ್ವಲ್ಪ ಡೆಪ್ತ್ ಆಗಿ ಹೋಗೋದಂಥದ್ದನ್ನು ಸಹ ಇದೆ. ಅವ್ರು ಹೇಳಿದ್ರ ಸಂಬಂಧಪಟ್ಟಾಗ ನಾವು ಅದ್ರ ಬಗ್ಗೆ ಸೆಷನ್ ಇಟ್ಟಾಗೆ ವಿಕಾಸ್ ಅವ್ರು ಹೇಳಿದ್ರು, ಸರ್ ಓನ್ಲಿ ಅವೇರ್ನೆಸ್ ಅಂತ ಇಡಿ ಸರ್, ನಾನು ಭಾಳ ಡೆಪ್ತ್ ಹೋಗೋದಿಲ್ಲ ಅಂತೇಳಿ ಅವ್ರು ಫೋನ್ ಮಾಡಿ ಹೇಳಿದ್ರು. ಅವ್ರು ಹೇಳಿದ್ರು, ಅವರೇ ಹೇಳಿದ್ದಾರೆ, ನಾನು ಬಾ ಭಾಳ ಇದ್ರ ಸಂಬಂಧಪಟ್ಟ ಡೆಪ್ತ್ ಆಗಿ ಹೋಗಲ್ಲ ಸರ್, ಇದ್ರ ಹೈರಾರ್ಕಿ ಮತ್ತೆ technical officer, chief executive officer ಇದ್ದಾರೆ ಆ ರೀತಿಗೆ ಹೋಗೋಣ. ರಿಕವರಿ ಬಗ್ಗೆ, ಎನ್ ಪಿ ಎ ಮ್ಯಾನೇಜ್ಮೆಂಟ್ ಬಗ್ಗೆ, ಎ ಎಲ್ ಎಂ ಬಗ್ಗೆ, ಈ ಥರ ಬೇರೆ ಬೇರೆ ಸೆಷನ್ಸ್ಗಳನ್ನು ಹಾಕಿದಿರಿ. ಬ್ರಾಂಚ್ ಮ್ಯಾನೇಜರ್ಸ್ಗೆ ಕ್ವಾರ್ಟರ್ಲಿ ನಾವು ಒಂದು ವರ್ಷದಲ್ಲಿ ಸಂಬಂಧಪಟ್ಟಾಗ ಎರಡು ತರಬೇತಿ ಕಾರ್ಯಕ್ರಮಗಳು ಮಾಡಬಹುದು ಅಂತೇಳಿ ನಮ್ದಿದೆ. ಹಾಗಿದ್ರೆ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಸಹ ನಾವು ಯಾಕೆ ಈ ತರಬೇತಿ ಕಾರ್ಯಕ್ರಮ ಇಟ್ಟಿದ್ದು, ನೀವು ಹೋಗಿ ನಿಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸ್ಗೆ ಅಥವಾ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ನಿಮ್ಮ ಅಧ್ಯಕ್ಷರು ಏನಿದ್ದಾರೆ ಅವರಿಗೆ, ನಿಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ಗೆ ತಿಳಿಸಿ ಇದರಿಂದ ಎಫೆಕ್ಟಿವ್ನೆಸ್ ಇದೆ, ಇದು ಮಾಡೋದ್ರಿಂದ ಉತ್ತಮವಾಗಿದೆ ಅಂತ ಹೇಳಿದೆ ಅಂತಂದಾದರೆ ನೆಕ್ಸ್ಟು ಸಹ ಸಂಬಂಧಪಟ್ಟಂಗೆ ಟೂ ಡೇಸ್ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಲಿಕ್ಕೆ ಸೌಹಾರ್ದ ಫೆಡರಲ್ ಕೋಆಪರೇಟಿವ್ is ready. ಅದ್ರ ಬಗ್ಗೆ ಯಾವುದೇ ರೀತಿಯಿಂದ ಇಲ್ಲ. ಸಂಯುಕ್ತ ಸಹಕಾರಿ ಮಾಡ್ಲಿಕ್ಕೆ ರೆಡಿ ಇದೆ. ಅದು ನಿಮ್ಮ ಬ್ಯಾಂಕ್ಗಳಿಂದ ಸಂಬಂಧಪಟ್ಟಾಗ ನಮಗೇನು ಬೇಕು, ಇನ್ಪುಟ್ ಬೇಕಾಗತ್ತೆ. ಸಂಯುಕ್ತ ಸಹಕಾರಿ ಯಾವುದೇ ಮಾಡಿದ್ರೆ ಎಫೆಕ್ಟಿವ್ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡದೇ ಇದ್ರೆ ಇನ್ನೂ ಸಹ ಸಂಬಂಧಪಟ್ಟ ಪರವಾಗಿಲ್ಲ ಅಂತೇಳಿ ಡಿಲೇ ಮಾಡ್ತದೆ. ಈ chief executive officer training program every year ನಾವು ಜನವರಿ ಫೆಬ್ರವರಿ ಮಾಡಿದಾಗ ಸಿ ಇ ಅಂತ ಹೇಳ್ತಾರೆ, ಅದ್ರ ಬದಲಿ ಬೇರೆ ಬರ್ತದೆ. ಅದಕ್ಕೆ ನಾವು ಈಗೇನು ಮಾಡಿದೀವಿ, ಅದನ್ನ chief executive officer plus senior two officers ಅಂತ ಬರಿತೀವಿ. ನಿಮ್ಮಲ್ಲಿ ಆಫೀಸಲ್ಲಿ ಯಾರು ಅದಕ್ಕೆ ಯಾರಾದರೂ ಬಂದಿದ್ರೆ ಇಲ್ಲಿ ತಾವು ಬಂದಿರು ಗುರುಪ್ರಸಾದ್ ಅವರು ಇಲ್ಲಿ ಕಾರವಾರದ ಟ್ರೈನಿಂಗ್ ಪ್ರೋಗ್ರಾಮ್ ಕಾರವಾರದಕ್ಕೆ ಬಂದಿದ್ದೀರಿ.
ಕಾರವಾರಕ್ಕೆ ಬಂದವ್ರು ಮೂರ್ನಾಲ್ಕು ಜನ ಇದ್ದಾರೆ ಇಲ್ಲಿ.
ಹೌದು, ಓಕೆ. ಆ ಥರದ ಏನಾದ್ರು ಸೀನಿಯರ್ ಆಫೀಸರ್ಸ್ಗಳು ಮೂರು ಜನ ಅದರಲ್ಲಿ ಬರಬೇಕು ಅಥವಾ ಎರಡು ಜನ ಬರಬೇಕು ಅಂತ ಹೇಳ್ತೀವಿ ಎವ್ರಿ ಬ್ಯಾಂಕಿಂದ ಬರ್ತಾ ಹೋದಂಥ ಸಂದರ್ಭದಲ್ಲಿ. ಮತ್ತು ಯಾಕೆ ನಾವು ಎವ್ರಿ ಇಯರ್ ಸಂಬಂಧಪಟ್ಟ ಬೇರೆ ಬೇರೆಯವ್ರನ್ನ ಡೆಪ್ಯೂಟ್ ಮಾಡಿ ಅಂತ ಹೇಳ್ತೀವಿ ಅಂತಂದ್ರೆ, ಯಾವುದಾದ್ರೂ ಒಂದು ಸೆಷನ್ಸ್ ಅನ್ನ ನಿಮಗೆ ಡಬಲ್ ಆಗಿತ್ತು ಅಂತಂದ್ರೆ ಆ ಸೆಷನ್ ಮತ್ತೆ ಕೇಳಿಸ್ಕೊಳ್ಳುವಂಥದ್ದು ಅಷ್ಟೊಂದು ಸಂಬಂಧಪಟ್ಟಂಗೆ ಯಾರಿಗೂ ಸಹ ಆಸಕ್ತಿ ಇರೋದಿಲ್ಲ. ಈ ಪೂರ್ತಿ ಫುಲ್ ಡೇಸ್ ಟ್ರೈನಿಂಗ್ ಪ್ರೋಗ್ರಾಮ್ ಅಂತಂದ್ರೆ ನಮಗೆ ಆಸಕ್ತಿದಾಯಕ ಇರಬೇಕು ಮತ್ತು ಕೇಳಿಸ್ಕೊಳ್ಳುವಂಥ ಇದ್ರ ಸಂಬಂಧಪಟ್ಟಾಗಿರಬೇಕು. ಅದಕ್ಕಾಗಿ ಪ್ರತಿಯೊಬ್ಬ ಪ್ರತಿಯೊಬ್ಬರು ಸಹ ಸಂಬಂಧಪಟ್ಟಂಗೆ ಈ ಒಂದು ಸಂಯುಕ್ತ ಸಹಕಾರಿ ತರಬೇತಿ ಕಾರ್ಯಕ್ರಮ ಕೊಡ್ತದೆ. ಎರಡು ದಿವಸಗಳ ಕಾಲ ಸಂಬಂಧಪಟ್ಟ ಕೊಟ್ಟರು ಸಹ ಈ ರೀತಿಯಾದಂಥ ವಿಷಯಗಳು ಬೇಕು, ಇವರು ಸಂಪನ್ಮೂಲ ವ್ಯಕ್ತಿಗಳು ಬೇಕು ಅಂತ ಏನು ತಿಳಿಸ್ಕೊಡ್ತೀರಿ, ಅದ್ರ ಮೂಲಕವಾಗಿ ನಾವು ಮತ್ತೆ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕಾಗತ್ತೆ. ಈಗ ಪೋಸ್ಟ್ ಅಂದ್ರೆ ಈಗ ಹಾಫ್ ಇಯರ್ ನಂತರ ಇದು ಮೊದಲ ಒಂದು ಸಿಕ್ಸ್ ಮಂತ್ ಅಲ್ಲಿ ಈ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿದೀವಿ. ನೆಕ್ಸ್ಟ್ ಸಿಕ್ಸ್ ಮಂತ್ ಒಳಗಡೆ ಸಂಬಂಧಪಟ್ಟ ಇನ್ನೊಂದು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡೋದು ತಮಗೆ ಅರೇಂಜ್ಮೆಂಟ್ ಮಾಡ್ತದೆ. ಅದರಲ್ಲಿ ಮುಂಚೆನೆ ಸಂಬಂಧಪಟ್ಟಾಗ ನಮ್ಮ ಟ್ರೈನಿಂಗ್ ವಿಭಾಗದಿಂದ ಯಾವ ತರಬೇತಿ ಕಾರ್ಯಕ್ರಮಗಳು ಬೇಕು ಮತ್ತು ಸಂಪನ್ಮೂಲ ವ್ಯಕ್ತಿ ನಿಮಗೇನಾದರೂ ಗೊತ್ತಿದ್ರೆ ಅವ್ರದ್ದು ಹೆಸರು ಉಲ್ಲೇಖ ಮಾಡಿ, ಗೊತ್ತಿಲ್ಲ ಅಂತಂದ್ರೆ ಟಾಪಿಕ್ ಬರ್ಸ್ ಕಳಿಸಿ ಅದಕ್ಕೆ ಸೂಟೇಬಲ್ ಆಗಿರುವಂಥ ರಿಸೋರ್ಸ್ ಪರ್ಸನ್ ನಮ್ಮ ಸಂಯುಕ್ತ ಸಹಕಾರಿಯಿಂದ ಒದಗಿಸುವಂಥದ್ದು ಮಾಡ್ತೀವಿ ನಾವು.
ಹಾಗಾದ್ರೆ ಇನ್ನೂ ಕೆಲವು ಚಾಲೆಂಜಸ್ಗಳು ಏನಾದರೂ ಸಂಬಂಧಪಟ್ಟಂಗೆ ಬ್ರಾಂಚ್ ಮ್ಯಾನೇಜರ್ಸ್ಗೆ ಬರೋದಾದರೆ, ಈಗಾದರೆ ಡೇ ಟು ಡೇ ಚಾಲೆಂಜಸ್ ಅಂತ ಹೇಳಿದರು. ಡೇ ಟು ಡೇ ಚಾಲೆಂಜಸ್ಸು ಯಾರು ಬ್ರಾಂಚ್ ಹೆಡ್ಗಳಾಗಿ ಬೇರೆ ಬೇರೆ ಕಮರ್ಷಿಯಲ್ ಬ್ಯಾಂಕ್ಸು ಅಥವಾ ನಿಮ್ಮ ಕೋಆಪರೇಟಿವ್ ಬ್ಯಾಂಕಲ್ಲಿ ಆಗಿರುವಂಥವ್ರು ಯಾರಾದರೂ ಬಂದರೆ ಆ ಸೆಷನನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಿರುತ್ತದೆ. ಬೇರೆಯವರಿಗೆ ಸಂಬಂಧಪಟ್ಟ ಆ ಸೆಷನ್ ಅನ್ನು ತೆಗೆದುಕೊಳ್ಳೋದಂತಂದರೆ ಅವ್ರ ನೇರಕ್ಕೆ ಏನಿರ್ತದೆ ಅದನ್ನು ಸಂಬಂಧಪಟ್ಟಾಗ ತಿಳಿಸ್ಕೊಡ್ತಾರೆ ಅವ್ರು. ಡೇ ಟು ಡೇ ಚಾಲೆಂಜಸ್ಗಳು ಅದಕ್ಕೆ ಪಟ್ಟಿ ಮಾಡಿ ನೀವೇನಾದರೂ ಕೊಟ್ಟರೆ ಅದನ್ನು ಅದನ್ನೇ ಎಕ್ಸ್ಪ್ಲನೇಷನ್ ಕೊಟ್ಟು ನಿಮಗೆ ತಿಳಿಸ್ಕೊಡುವಂಥದ್ದು ಬೇರೆ ಯಾರಾದರೂ ರಿಸೋರ್ಸ್ ಪರ್ಸನ್ ಮಾಡ್ತಾರೆ. ಇವರು ಯಾರು ಹೇಳಿದ್ರು ನಾವು ಡಿ ಸಿ ಸಿ ಬ್ಯಾಂಕಿನ ಸಂಬಂಧಪಟ್ಟಂಗೆ ಎಂಪ್ಲಾಯಿಗಳನ್ನು ಸಹ ಸಂಬಂಧಪಟ್ಟಾಗ ಇಲ್ಲಿ ಕರೆಸ್ತೀವಿ. ಇವರು ಎಮ್ ಡಿ ಆಗಿ ಕಾರ್ಯನಿರ್ವಹಿಸ್ತಾರೆ. ಯಾರು ಗುರು ಗುರುಸ್ವಾಮಿ ಅವರು, ನಾಗರಾಜ ಸರ್ ಇದ್ದಾರೆ, ಬೇರೆ ಬೇರೆಯವರು ಇದ್ದಾರೆ. ಡಿ ಸಿ ಸಿ ಬ್ಯಾಂಕಲ್ಲಿ ಅಥವಾ ನಮ್ಮ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಕಾರ್ಯನಿರ್ವಹಿಸಿ ಮತ್ತೆ ಅದನ್ನು ಸಿ ಒ ಲೆವೆಲಿಗೆ ಹೋದಂಥವ್ರು ಇದ್ದಾರೆ. ಅವರ ಎಕ್ಸ್ಪ್ರೆಷನ್ಸ್ಗಳು, ಅನುಭವಗಳನ್ನು ತೆಗೆದು ಎಕ್ಸ್ಪೀರಿಯನ್ಸ್ ತೆಗೆದುಕೊಂಡು ನಿಮ್ಗೆ ಸೆಷನ್ ಮಾಡೋಂಥದ್ದು ಆಗ್ಬೋದು. ಅದಕ್ಕೆ ನಿಮ್ಮಲ್ಲಿರುವಂಥ ಯಾವುದಾದ್ರೂ ಒಂದೊಂದು ಪಾಯಿಂಟ್ ನೀವು ಒಬ್ಬರು ಹೇಳಿದ್ರು ಸಹ ಗೂಗಲ್ ಶೀಟಲ್ಲಿ ಕಳಿಸಿ ಅಥವಾ ನೀವು ವಾಟ್ಸಪ್ ಮೂಲಕ ನಮ್ದೇನಿದು ಗ್ರೂಪ್ ಇರುತ್ತೆ ಅದರಲ್ಲಿ ಸಹ ಕಳಿಸಿದ್ರೆ ಅವುಗಳನ್ನು ಪಟ್ಟಿ ಮಾಡಿ ನೆಕ್ಸ್ಟ್ ಒಂದು ಅವಧಿಯನ್ನು ತೆಗೆದುಕೊಳ್ಳುವಂಥದ್ದು ಮಾಡ್ಬೋದು. ಆಗ್ಬೋದಾ? ಕಳಿಸ್ಕೊಡ್ಬೋದು ಚಾಲೆಂಜಸ್ಗಳು ಏನಿದೆ ಅಂತ ಹೇಳೋದನ್ನು. ಓಕೆ, ಇನ್ನೊಂದು ನಾವು ನಮ್ಮ ಬ್ರಾಂಚ್ ಮ್ಯಾನೇಜರ್ಸ್ಗಳು ಎಲ್ಲವೂ ಸಹ ಸಂಬಂಧಪಟ್ಟಂಗೆ ಒಂದು ಸಕ್ಸಸ್ ಅನ್ನು, ಅಂದರೆ ನಾವು ಬ್ರಾಂಚ್ ಮ್ಯಾನೇಜರ್ಸ್ಗಳಾಗಿ ಇಷ್ಟು ವರ್ಷ ಕಾರ್ಯ ಹೈಯೆಸ್ಟ್ ಮಾಡಿದಂಥವ್ರು ಯಾರಿದ್ದಾರೆ ಬ್ರಾಂಚ್ ಮ್ಯಾನೇಜರ್ಸ್? ನಾವು ಒಂದು ಟೆನ್ ಇಯರ್ಸ್ ಆಯ್ತು ಸರ್ ಬ್ರಾಂಚ್ ಹೆಡ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ನಾನು. Ten years, okay, one two five years, okay, ಇದರೆಲ್ಲ ಸಹ ಫೈವ್ ಇಯರ್ಸ್ ಪ್ಲಸ್ ಆ ಥರ ಇದ್ದಾರೆ. ಈ ಬ್ರಾಂಚ್ ಮ್ಯಾನೇಜರ್ಸ್ಗಳು ಸಂಬಂಧಪಟ್ಟ ರೋಲ್ ಇಲ್ಲ, ಅದೆಲ್ಲ ಸ್ವಲ್ಪ ಭಾಳ ವಾಸ್ಟ್ ಆಗಿರೋದ್ರಿಂದ ಸಂಬಂಧಪಟ್ಟಾಗ ನಾನು ಕೆಲವೊಂದು ಸಂಬಂಧಪಟ್ಟಾಗ ಹೇಳ್ತೇನೆ. ಏನು ಅದರಲ್ಲಿ ನಾವು ಮುಖ್ಯವಾಗಿರುವಂಥ ಕೆಲವೊಂದು ಅಂಶಗಳನ್ನು ನಾವು ಅಡಾಪ್ಟ್ ಮಾಡಿಕೊಂಡ್ರೆ ನಮಗೆ ಅವಶ್ಯಕತೆ ಆದಂತಂದ್ರೆ ನಮಗೆ ಬೇಕಾಗಿದ್ದಂಥ ನಾಲೆಜ್ ಆಗಿರ್ಬೋದು, ನಮಗೆ ಬರೋಂಥ ಚಾಲೆಂಜಸ್ಗಳನ್ನು ಸ್ವಲ್ಪ ಅದನ್ನು ಓವರ್ಕಮ್ ಮಾಡಿ ಅಥವಾ ಅದನ್ನು ಮಾಡಿನೂ ಸಹ ಸಂಬಂಧಪಟ್ಟ ಕಾರ್ಯನಿರ್ವಹಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಒಂದು ಎರಡು ಮೂರು ಪಾಯಿಂಟ್ ಮಾಡ್ಕೊಂಡಿದ್ದೆ. ಒಂದೇನಂತಂದರೆ ನಮಗಿರುವಂಥ ಸ್ಕಿಲ್ಸು ಮತ್ತು ಅಟಿಟ್ಯೂಡು ಮತ್ತು ನಾಲೆಜು ಇವುಗಳನ್ನು ಮೂರರ ಜೊತೆಗೆ ಕೆಲ ನಾವು ಅಳವಡಿಸ್ಕೊಂಡ ಥರ ಆಗಬೇಕು ಮತ್ತು ನಮ್ಮ ಸೆಲ್ಫ್ ಕಾನ್ಫಿಡೆನ್ಸನ್ನು ಇರಬೇಕು. ಸೆಲ್ಫ್ ಕಾನ್ಫಿಡೆನ್ಸ್ ಮತ್ತು ಸೆಲ್ಫ್ ಮೋಟಿವೇಶನ್ ಜೊತೆಗಿದ್ದರೆ ಎನಿ ಚಾಲೆಂಜಸ್ಗಳು ಬರಲಿ, ಚಾಲೆಂಜಸ್ ಆಗೋದಕ್ಕಿಂತ ನಮಗೇನಾಗುತ್ತೆ, ಒಂದು ಹೊಸ ವರ್ಕ್ ಅಂತ ನಾವು ಕನ್ಸಿಡರ್ ಮಾಡ್ದಂಗೆ ಆಗುತ್ತೆ. ಏನೋ ದೊಡ್ಡ ಸಮಸ್ಯೆ ಆಯಿತು ಅಂತ ಅನ್ನೋದಕ್ಕಿಂತಲೂ ಯಾವುದೋ ಒಂದು ಹೊಸ ಕೆಲಸವನ್ನು ನಾನು ಬಂತು, ಆ ಕೆಲಸವನ್ನು ನಾನು ಮತ್ತೆ ಅದು ಕೈಗೆತ್ತಿಕೊಂಡಿದ್ದೀನಿ ಅನ್ನೋ ರೀತಿಯಲ್ಲಿ ಆಗುತ್ತೆ.
ಪಿತಾಶ್ರಿತಾಹ, ಪಿತಾ ಅಂದ್ರೆ ತಂದೆ, ತನ್ನ ಅಳಿಯ ಆಗುವವನು ಎಷ್ಟು ಹೆಸರು ಗಳಿಸಿದಾನೆ ಅನ್ನೋದನ್ನು ನೋಡ್ತಾರಂತೆ. ಇನ್ನು ಬಾಂಧವಾಹ ಕುಲಮಿಚ್ಛಂತಿ, ಇನ್ನು ಬಂಧು ಜನರು ಏನು, ಅವನು ಯಾವ ಕುಲದಿಂದ ಬಂದಿದ್ದಾನೆ, ಅವನ ಕಲ್ಚರ್ ಹೇಗಿದೆ ಅನ್ನೋದನ್ನು ನೋಡ್ತಾರಂತೆ. ಇನ್ನು ನಾವೆಲ್ಲ ಹೋಗಿರ್ತೀವಲ್ಲ, ಮೃಷ್ಟಾನ್ನ ಮಿತರೇ ಜನಾಹ ಅಂತ, ಅಲ್ಲಿ ಏನು ಭಕ್ಷ್ಯ ಭೋಜ್ಯಗಳನ್ನು ಮಾಡಿದ್ದಾರೆ ಅನ್ನೋದನ್ನು ನಾವು ನೋಡ್ತೀವಿ. ಅದೇ ಥರ ಇಲ್ಲಿ ಇವತ್ತು ಊಟ ಚೆನ್ನಾಗಿತ್ತು, ಫೈನ್. ಅದಲ್ಲದೇನೆ ಊಟದ ಜೊತೆಗೆ ಸಂಯುಕ್ತ ಸಹಕಾರಿ ಏನು ಇವತ್ತು ತರಬೇತಿಯನ್ನು ನೀಡಿದೆ, ಅದು ನಾನು ಹೇಳ್ತೀನಿ one of the best in India ಅಂತಲೇ ಹೇಳ್ಬೋದು. ಮತ್ತೊಂದು, ಇವಾಗ ಎಮ್ ಡಿ ಅವರು ಮಾತಾಡುವಾಗ ಹೇಳಿದರು, ನಾವು ನಿಮ್ಮ ಸಲಹೆಯನ್ನು ಸ್ವೀಕರಿಸ್ತೀವಿ ಅಂತ. ಇಂತಹ ಒಂದು ಸ್ನೇಹಿತ ನಿಮ್ಗೆ ಎಲ್ಲಿ ಸಿಗ್ತಾರೆ?
ಸೈ ಸಂಯುಕ್ತ ಸಹಕಾರಿ ನಾನು ಮೊದಲಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಇಪ್ಪತ್ತೈದು ವರ್ಷದಿಂದ ನಾನು ಸಂಯುಕ್ತ ಜ ಸಹಕಾರಿ ಜೊತೆ ಒಡನಾಡಿ. ಸಂಯುಕ್ತ ಸಹಕಾರಿ ಯಾವತ್ತೂ ಒಂದು ಕ್ರಿಟಿಕ್ಕಿಗೆ ಅದು ಬೆಲೆ ಕೊಡ್ತಾ ಇದೆ. ಆಮೇಲೆ ನಿಮಗೇನು ಬೇಕು ನಿಮಗೇನು ಬೇಕು ಅದನ್ನು ಅವ್ರು ಕೊಡೋದಕ್ಕೆ ರೆಡಿ ಇದ್ದಾರೆ. ಅಂದ್ರೆ ಅಲ್ಲಿ ಬೆಸ್ಟ್ ಆಫ್ the best ಫ್ಯಾಕಲ್ಟಿಯನ್ನು ಹುಡುಕೊಂಡು ನಿಮಗೆ ಏನು ಬೇಕು ಅದನ್ನು ಕೊಡೋದಕ್ಕೆ ಅವ್ರು ರೆಡಿ ಇದ್ದಾರೆ. ನಾನು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನು ಅಂದ್ರೆ, ತರಬೇತಿಯಲ್ಲಿ ನೀವು ಇನ್ವಾಲ್ವ್ ಆಗಬೇಕು. ಈ ತರಬೇತಿ ಅನ್ನೋದು ತರಬೇತಿ ಸೇಕಿಗೆ ಆಗಬಾರ್ದು. ನಾನು ಏನೋ ಒಂದು ನಾ ಇವು ಆಫೀಸಿಂದ ಹೊರಗಡೆ ಹೋಗ್ತಾ ಇದ್ದೀನಿ, ಟ್ರೈನಿಂಗಿಗೆ ಹೋಗ್ತಾ ಇದ್ದೀನಿ, ಆದರೆ ಟ್ರೈನಿಂಗಲ್ಲಿ ನಾನು ಬಹಳಷ್ಟು ಸೆಷನ್ಗಳಲ್ಲಿ ನೋಡಿದ್ದೀನಿ. ಬೆಳಗ್ಗೆ ಸೆಷನ್ನಲ್ಲಿ ಒಂದು ಐವತ್ತು ಜನ ಇದ್ದರೆ ಮಧ್ಯಾಹ್ನದ ಮೇಲೆ ಸೆಷನ್ನಲ್ಲಿ ಒಂದು ಹದಿನೈದು ಇಪ್ಪತ್ತು ಜನ ಅಷ್ಟೇ ಇರೋದು. ಆ ಥರ ಆಗಬಾರ್ದು. ನಾವು ಟ್ರೈನಿಂಗಲ್ಲಿ ಇನ್ವಾಲ್ವ್ ಆದಾಗ ಅಲ್ಲಿಯ ಒಂದು ಗುಣಮಟ್ಟ ನಮಗೆ ಅರ್ಥ ಆಗುತ್ತೆ. ಒಂದೊಮ್ಮೆ ನಮ್ಮ ಇದು ಲಕ್ಷ್ಯ ಏನು ಅಂದರೆ, ಸುಮ್ಮನೆ ಏನೋ ಬಂದಿದ್ದೀವಿ, ಟೈಮ್ ಪಾಸಿಗೆ ಬಂದಿದ್ದೀವಿ ಅಂತಿದ್ರೆ ಡೆಫಿನೆಟ್ಲಿ ಆ ಟ್ರೈನಿಂಗ್ ಸಕ್ಸಸ್ಫುಲ್ ಆಗಲ್ಲ. ಇಲ್ಲಿ ಏನು ಅಂದರೆ, diplomat is the one who constructs a house from the stone thrown at him ಅಂತ. ಈ ಡಿಪ್ಲೊಮ್ಯಾಟ್ ಅಂದ್ರೆ ಒಬ್ಬ ಕುಶಲಿ, ಪರ ಇದೇನು ಅಂದ್ರೆ ಕುಶಲಕರ್ಮಿ ಏನು ಅಂದ್ರೆ, ಅವನ ಕಡೆಯಲ್ಲಿ ಏನಾದ್ರೂ ಕಲ್ಲು ಎಸೆದ್ರೆ ಆ ಕಲ್ಲಿಂದ ಕಟ್ಟಡವನ್ನು ಕಟ್ತಾನಂತೆ. ಹಾಗಾಗಿ ಈ ಟ್ರೈನಿಂಗ್ ಸೆಷನ್ಗಳು ಚೆನ್ನಾಗಿಲ್ಲ ಅಥವಾ ಅದು ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೇಕಾಗಿತ್ತು ಅನ್ನೋದು ಬಹುಶಃ ನಮ್ಮ ಕೈಲಿದೆ, ಫಿಫ್ಟಿ ಪರ್ಸೆಂಟ್ ನಮ್ಮಲ್ಲಿದೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಗಮ ಬೆಂಗಳೂರು ಈ ಪಟ್ಟಣ ಸೌಹಾರ್ದ ಸಹಕಾರಿ ಆ, ಶಾಖಾ ವ್ಯವಸ್ಥಾಪಕರುಗಳಿಗಾಗಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ದಿನದ ಕಾರ್ಯದಕ್ಷತೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಈ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ಆ, ಈ ಅಧ್ಯಕ್ಷರಾಗಿ ಅಧ್ಯಕ್ಷೀಯ ಮಾತುಗಳನ್ನಾಡಿರ್ತಕ್ಕಂಥ ನಮ್ಮ ಶಾಖಾ ಸೌಹಾರ್ದ ಸಹಕಾರಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಶರಣಗೌಡ ಜಿ ಪಾಟೀಲ್ ಅವರಿಗೆ ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮಧುಕರ್ ಹೆಗಡೆ ಸರ್ಗೆ ಅವರು ಕೂಡ ವಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿರ್ತಕ್ಕಂಥ ಪ್ರಾಂತೀಯ ಅಧಿಕಾರಿ ಆಗಿರ್ತಕ್ಕಂಥ ಶಶಿಧರ್ ಸರ್ಗೂ ಕೂಡ ವಂದನೆಯನ್ನು ಸಲ್ಲಿಸ್ತೇನೆ. ಶ್ರೀಧರ್ ಸರ್ಗೂ ಕೂಡ ವಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿರ್ತಕ್ಕಂಥ ಆ, ವಿಕಾಸ್ ಅವರಿಗೂ ಕೂಡ ಈ ಕಾರ್ಯಕ್ರಮದ ವತಿಯಿಂದ ತಮ್ಮೆಲ್ಲರ ವತಿಯಿಂದ ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿರ್ತಕ್ಕಂಥ ನಮ್ಮ ಸಲಹೆಗಾರರಾಗಿರ್ತಕ್ಕಂಥ ವಿಜಯ ಕಾರ್ಕುನ್ ಸರ್ ಅವರು ಕೂಡ ವಂದನೆಗಳನ್ನು ಸಲ್ಲಿಸ್ತೇನೆ.